ಸರಿ, ಈ ಕಡೆ ಬನ್ನಿ.
ನನ್ನ ಹೆಸರು ಎ ರಾಜ್ ಅಂತೇಳಿ. ಇದು ಏಕಕಾಲದಲ್ಲಿ ಎಸ್ ಕೆ ಗ್ರೂಪ್ ವತಿಯಿಂದ ಎಸ್ ಕೋಮದನ್ ಅವರು ಐದು ಸ್ಥಳಗಳಲ್ಲಿ ಆಯೋಜನೆಯನ್ನು ಮಾಡಿದ್ದಾರೆ. ಇದು ಬಹಳ ಅಪರೂಪ ಇದು. ಯಾಕಂದ್ರೆ ಐದು ಕಡೆಗಳಲ್ಲಿ ಏಕಕಾಲದಲ್ಲಿ ಆಯೋಜನೆ ಮಾಡೋದು ಬಹಳ ಕಷ್ಟಕರವಾದದ್ದು. ಆದ್ರೂ ಸಹ ಅವರು ನಿರ್ಧಾರ ಮಾಡಿ ಮಾಡಿದ್ದಾರೆ.
ಐದು ಕಡೆ.
ಚಂದ್ರ ಇಂಗ್ಲಿಷ್ ಹೈಸ್ಕೂಲ್ ಹತ್ರ, ಮತ್ತೊಂದು ಸರ್ಕಾರಿ ಪ್ರೌಢಶಾಲೆ ಪ್ರಕಾಶ್ ನಗರ, ಇನ್ನೊಂದು ಅಂಬೇಡ್ಕರ್ ಪ್ರೌಢಶಾಲೆ ಶ್ರೀರಾಂಪುರ ಮೈದಾನ, ಮತ್ತೊಂದು ಗಾಂಧಿ ವಿದ್ಯಾಶಾಲಾ. ಈ ಐದು ಕಡೆಗಳಲ್ಲಿ ಆಯೋಜನೆ ಮಾಡಿದ್ದಾರೆ. ಇದು ಬಹಳ ಅಪರೂಪ. ಸಾವಿರಾರು ಜನರು ಭಾಗವಹಿಸ್ತಾ ಇದ್ದಾರೆ, ಸಾವಿರ ಭಾಗವಹಿಸ್ತಾ ಇದ್ದಾರೆ. ಯಾಕಂದ್ರೆ ಬಹಳಷ್ಟು ಜನರಿಗೆ ಸಾಧಾರಣ ಈಗ BP, sugar ಒಂದು ಕಾಮನ್ ಆಗಿದೆ. ಕೆಲವರಿಗೆ ಅದರ ಅರಿವೇ ಇರಲ್ಲ. ಅಂತವ್ರಿಗೆ ಆರೋಗ್ಯದ ಅರಿವನ್ನು ಮೂಡಿಸುವ ಸಲುವಾಗಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಅಂತ ಮೆಡಿಕಲ್ ಯೂನಿವರ್ಸಿಟಿಗಳನ್ನ ಕರೆಸಿ, ಹೆಸರಾಂತ ಡಾಕ್ಟರ್ಗಳನ್ನು ಕರೆಸಿ, ಅವರ ಹತ್ರ ತಪಾಸಣೆ ಮಾಡಿ ಅವರು ಬರೆದುಕೊಟ್ಟಂತ ಔಷಧಿಗಳನ್ನು ಕೊಡ್ತಾ ಇರುವಂತ ಬಹಳ ಅಪರೂಪ. ನಿಜವಾಗ್ಲೂ this program is very great ಅಂತ ನಾನು
200, 250ವರೆಗೂ ಬಂದಿದ್ದಾರೆ ಸರ್.
ನಾವಿವತ್ತು ಬೆಂಗಳೂರಿನ ದಯಾನಂದ ನಗರ, ಶ್ರೀರಾಂಪುರ ಬಳಿ ಇರುವಂತಹ ದಯಾನಂದ ನಗರ ವಾರ್ಡ್. ಸೊ ಇಲ್ಲಿ ಸ್ಥಳೀಯವಾಗಿ ಸುಮಾರು ವರ್ಷದಿಂದ ಹಲವಾರು ಗುಣಮಟ್ಟ ಸರ್ವಿಸ್ ನೀಡುವಲ್ಲಿ, ಸೋಷಿಯಲ್ ಸರ್ವಿಸ್ ಆಕ್ಟಿವಿಟೀಸ್ ಅಲ್ಲಿ ಕೋಮದನ್ ಅವರ ಒಂದು ತಂಡ ನಿರಂತರವಾಗಿ ಸುಮಾರು ಒಂದು 13 ಕ್ಯಾಂಪ್ ನ ನಡೆಸ್ಕೊಂಡ್ ಬರ್ತಾ ಇದೆ, ನಿರಂತರವಾಗಿ 2 ತಿಂಗಳು, 3 ತಿಂಗಳು ಒಮ್ಮೆ. ಸೊ ಇವತ್ತು ಒಂದು ಕ್ಯಾಂಪ್ ಆಯೋಜನೆ ಆಗಿತ್ತು. ಸೊ ಬನ್ನಿ ಮಾತಾಡ್ಸೋಣ, ಕೋಮದನ್ ಅವರಿದ್ದಾರೆ ನಮಗೆ. ಸೊ
ನಮಸ್ಕಾರ, ಪ್ರತಿಯೊಬ್ಬರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಇದ್ದೀವಿ, ಪ್ಲಸ್ I checkup ಮಾಡ್ತಾ ಇದ್ದೀವಿ, BP, sugar ಮತ್ತು ಎಲ್ಲ ರೀತಿಗೂ ಟ್ಯಾಬ್ಲೆಟು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ನನ್ನ ಫ್ರೆಂಡ್ಸು ಎಲ್ಲ ಪ್ರತಿಯೊಬ್ಬರು ನನಗೆ ಎನ್ಕರೇಜ್ ಮಾಡಿ ತುಂಬ ಅವರು ರಿಸ್ಕ್ ತಗೊಂಡು ಈ
ಅವ್ರ ಥರ ಕೆಲಸ ಮಾಡೋರು ಯಾರೂ ಇಲ್ಲ. ಯಾವ MLAನೂ ಬಂದು ಮಾಡಿಲ್ಲ, ಯಾವ ಕೌನ್ಸಿಲರ್ ಬಂದು ಮಾಡಿಲ್ಲ. ಅವ್ರ ದುಡ್ಡುಗೋಸ್ಕರ ಮಾಡಿಲ್ಲ, ಜನಗೂ ಸೇವೆ ಮಾಡ್ತಾರೆ. ಆ ಸೇವೆ ಯಾರಿಗೂ ಮನಸ್ಸು ಬರಲ್ಲ. ಅವ್ರು ಬಂದಿದೆ ಅಂದರೆ ಅವ್ರ ದೇವ್ರ ಥರ ಅವರು. ನೋಡಿ, ಈಗ ಇಲ್ಲಿ ಮಾಡಿದ್ದಾರೆ. ಆಮೇಲೆ ಚಂದ್ರ ಸ್ಕೂಲ್ ಹತ್ರ, ರಾಜೇಂದ್ರ ನಗರ ಅಯ್ಯಪ್ಪ ದೇವಸ್ಥಾನ ಹತ್ರ ಒಂದು ಹಾಕಿದ್ದಾರೆ, ಅಂಬೇಡ್ಕರ್ ಹಾಸ್ಪಿಟ್ಲ್ ಹತ್ರ ಒಂದು ಹಾಕಿದ್ದಾರೆ. ಎಲ್ಲ ಪ್ರತಿ ಒಂದಕ್ಕೆ ನಾವು ಒಂದು ಅಂಗಡಿಗೆ ಹೋಗ್ಬೇಕಂದ್ರೆ ಮಾತ್ರೆಗೆ 1000 ರೂಪಾಯಿ ಇದ್ರೇ ನಮ್ಗೆ ಆಗೋದು. ಇಲ್ಲಿ ಎಲ್ಲ ಫ್ರೀ, ಮಾತ್ರೆ ಫ್ರೀ, BP sugar free, ಆಮೇಲೆ ಹೆಲ್ತ್ ಫ್ರೀ, ಎಲ್ಲ ಫ್ರೀ ಮಾಡಿಕೊಟ್ಟಿದ್ದಾರೆ. ಭಗವಂತ ಅವ್ರನ್ನ ನೂರಾಯುಸು ಚೆನ್ನಾಗಿರ್ಬೇಕು ಅವರು. ಅವರಿಂದ ಇನ್ನ ಜನಗಳಿಗೂ ಒಳ್ಳೇದಾಗಬೇಕು.
ಓಕೆ, ಬೇರೆ ಯಾರು ಮಾತು?
ಸರ್, ಇದು ಇಲ್ಲಿ ನಾವು ಸುಮಾರು 31 ವರ್ಷದಿಂದ ಸೋಷಲ್ ವರ್ಕ್ ಮಾಡ್ತಾ ಇದ್ದೀವಿ. ಇದ್ರೂ ಈ ಥರ ಯಾವ